ನಿಮ್ಮ ಮೊದಲ ಪ್ರಶ್ನೆ, ಪ್ರಪಂಚದ ಯಾವ ದೇಶದಲ್ಲಿ ಎಪ್ಪತ್ತಾರು ದಿನಗಳಾದರೂ ಸೂರ್ಯ ಮುಳುಗುವುದಿಲ್ಲ? Options A Norway, B Portuguese, C Britain ಮತ್ತು ಡಿ ಅಮೆರಿಕ. ಸರಿಯಾದ ಉತ್ತರ ಆಪ್ಷನ್ ಎ ನಾರ್ವೆ. ಪ್ರಪಂಚದಲ್ಲಿ ನಾರ್ವೆ ದೇಶದಲ್ಲಿ ಸೂರ್ಯ ಎಪ್ಪತ್ತಾರು ದಿನಗಳಾದರೂ ಮುಳುಗುವುದಿಲ್ಲ. ಪ್ರಶ್ನೆ ಎರಡು, ಗರ್ಭಾಶಯದಲ್ಲಿರುವ ಮಗುವಿನ ಪ್ರತಿಕ್ರಿಯೆಯು ಎಷ್ಟನೇ ದಿನದಿಂದ ನಮಗೆ ತಿಳಿಯುತ್ತದೆ? ಆಪ್ಷನ್ಸ್ ಎ ಅರವತ್ತು ದಿನ, ಬಿ ತೊಂಬತ್ತು ದಿನ, ಸಿ ಇಪ್ಪತ್ತೊಂದು ದಿನ ಮತ್ತು ಡಿ ಐವತ್ತೈದು ದಿನ. ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತೊಂದು ದಿನ. ಗರ್ಭಾಶಯದಲ್ಲಿರುವ ಮಗುವಿನ ಪ್ರತಿಕ್ರಿಯೆಯು ಇಪ್ಪತ್ತೊಂದು ದಿನಗಳಿಂದಲೇ ತಿಳಿಯುತ್ತದೆ ಎಂದು ಹೇಳಲಾಗುತ್ತದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಯಾವ ದೇಶದ ಜನರು ಚಿನ್ನದ ಬಟ್ಟೆಗಳನ್ನು ಹೆಚ್ಚು ಧರಿಸುತ್ತಾರೆ? Options A Bharat, B Japan, C China ಮತ್ತು ಡಿ ಶ್ರೀಲಂಕಾ. ಸರಿಯಾದ ಉತ್ತರ ಆಪ್ಷನ್ ಬಿ ಜಪಾನ್. ಜಪಾನ್ ದೇಶದ ಜನರು ಹೆಚ್ಚು ಚಿನ್ನದ ಬಟ್ಟೆಗಳನ್ನು ಧರಿಸುತ್ತಾರೆ. ಪ್ರಶ್ನೆ ಐದು, ಮನುಷ್ಯ ಯಾವಾಗ ಏಳುವುದರಿಂದ ಬುದ್ಧಿವಂತನಾಗಲು ಮೆದುಳು ಸಹಾಯ ಮಾಡುತ್ತದೆ? ಆಪ್ಷನ್ಸ್ ಎ ಮಧ್ಯಾಹ್ನ ಒಂದು ಗಂಟೆ, ಬಿ ಬೆಳಿಗ್ಗೆ ಐದು ಗಂಟೆ, ಸಿ ಬೆಳಿಗ್ಗೆ ಹನ್ನೊಂದು ಗಂಟೆ ಮತ್ತು ಡಿ ಬೆಳಿಗ್ಗೆ ಏಳು ಗಂಟೆ. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳಿಗ್ಗೆ ಐದು ಗಂಟೆ. ಮನುಷ್ಯ ಬೆಳಿಗ್ಗೆ ಐದು ಗಂಟೆಗೆ ಏಳುವುದರಿಂದ ಅವನ ಮೆದುಳು ಆತನಿಗೆ ಸಹಾಯ ಮಾಡುತ್ತದೆ. ಪ್ರಶ್ನೆ ಆರು, ದೃಷ್ಟಿಯನ್ನು ಸ್ಪಷ್ಟಪಡಿಸಲು ಸಹಾಯ ಮಾಡುವ ಧಾನ್ಯ ಯಾವುದು? ಆಪ್ಷನ್ಸ್ ಎ ಹೆಸರುಕಾಳು, ಬಿ ಹೆಸರುಬೇಳೆ, ಸಿ ಕೆಂಪು ಬೇಳೆ ಮತ್ತು ಡಿ ಕಡಲೆಬೇಳೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕೆಂಪು ಬೇಳೆ. ಕೆಂಪು ಬೇಳೆಯನ್ನು ಆಹಾರದಲ್ಲಿ ಸರಿಯಾಗಿ ಬಳಸುವುದರಿಂದ ನಮ್ಮಲ್ಲಿನ ದೃಷ್ಟಿಯನ್ನು ಸರಿಪಡಿಸಲು ತುಂಬ ಸಹಾಯ ಮಾಡುತ್ತದೆ. ಪ್ರಶ್ನೆ ಏಳು, ನಿಂತು ನೀರು ಕುಡಿಯುವುದರಿಂದ ಯಾವ ತೊಂದರೆ ಉಂಟಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ? ಆಪ್ಷನ್ಸ್ ಎ ಜಠರದ ಸಮಸ್ಯೆ, ಬಿ ಹೃದಯಾಘಾತ, ಸಿ ಸಂಧಿವಾತ ಮತ್ತು ಡಿ ಮೂತ್ರಪಿಂಡದ ಸಮಸ್ಯೆ.
ಸರಿಯಾದ ಉತ್ತರ ಆಪ್ಷನ್ ಡಿ ಮೂತ್ರಪಿಂಡದ ಸಮಸ್ಯೆ. ನಿಂತು ನೀರು ಕುಡಿಯುವುದರಿಂದ ಮೂತ್ರಪಿಂಡದ ಸಮಸ್ಯೆ ಉಂಟಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಎಂಟು. ಯಾವ ಪ್ರಾಣಿಗೆ ತನ್ನ ಕಣ್ಣಿನ ರೆಪ್ಪೆಗಳಿರುವುದಿಲ್ಲ? ಆಪ್ಷನ್ಸ್: ಎ ಉಡ, ಬಿ ಮೀನು, ಸಿ ನವಿಲು ಮತ್ತು ಡಿ ಹಾವು. ಸರಿಯಾದ ಉತ್ತರ ಆಪ್ಷನ್ ಡಿ ಹಾವು. ಹಾವಿಗೆ ತನ್ನ ಹುಟ್ಟಿನಿಂದಲೇ ಕಣ್ಣಿನ ರೆಪ್ಪೆಗಳಿರುವುದಿಲ್ಲ. ಪ್ರಶ್ನೆ ಒಂಬತ್ತು. ಪುರುಷರು ಇದನ್ನು ಪ್ರತಿದಿನ ಧರಿಸುತ್ತಾರೆ, ಮಹಿಳೆಯರು ವರ್ಷಕ್ಕೊಮ್ಮೆ ಧರಿಸುತ್ತಾರೆ, ಅದು ಏನು? ಆಪ್ಷನ್ಸ್: ಎ ಜನಿವಾರ, ಬಿ ಒಳವಸ್ತ್ರ, ಸಿ ಶೂ ಮತ್ತು ಡಿ ಹೇರ್ ಆಯಿಲ್. ಸರಿಯಾದ ಉತ್ತರ ಆಪ್ಷನ್ ಎ ಜನಿವಾರ. ಜನಿವಾರವನ್ನು ಪುರುಷರು ಪ್ರತಿದಿನ ಬಳಸಲಾಗುತ್ತದೆ ಹಾಗೂ ಮಹಿಳೆಯರು ವರ್ಷಕ್ಕೊಮ್ಮೆ ಮಾತ್ರ ಬಳಸುತ್ತಾರೆ. ಪ್ರಶ್ನೆ ಹತ್ತು. ಭಾರತ ದೇಶದ ಅತಿ ಮುಖ್ಯ ಬೆಳೆ ಯಾವುದು? ಆಪ್ಷನ್ಸ್: ಎ ರಾಗಿ, ಬಿ ಅಕ್ಕಿ, ಸಿ ಗೋಧಿ ಮತ್ತು ಡಿ ಜೋಳ. ಸರಿಯಾದ ಉತ್ತರ ಆಪ್ಷನ್ ಬಿ ಅಕ್ಕಿ. ಭಾರತ ದೇಶದಲ್ಲಿ ಅಕ್ಕಿಯನ್ನು ಅತಿ ಮುಖ್ಯ ಬೆಳೆ ಎಂದು ಘೋಷಿಸಲಾಗಿದೆ. ಪ್ರಶ್ನೆ ಹನ್ನೊಂದು. ಅತಿ ಹೆಚ್ಚು ಆಸ್ತಿ ಹೊಂದಿರುವ ಭಾರತದ ರಾಜಕೀಯ ವ್ಯಕ್ತಿ ಯಾರು? Options: A Narendra Modi, B R Ashok, C Nitin Gadkari ಮತ್ತು ಡಿ ಡಿ ಕೆ ಶಿವಕುಮಾರ್. ಸರಿಯಾದ ಉತ್ತರ ಆಪ್ಷನ್ ಡಿ ಡಿ ಕೆ ಶಿವಕುಮಾರ್ ಅವರು. ಅತಿ ಹೆಚ್ಚು ಆಸ್ತಿ ಹೊಂದಿರುವ ಭಾರತದ ರಾಜಕೀಯ ವ್ಯಕ್ತಿ ಎಂದರೆ ಅವರು ಡಿ ಕೆ ಶಿವಕುಮಾರ್ ಅವರು.